ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಸಾಪ ಜಿಲ್ಲಾಧ್ಯಕ್ಷರ ಮೇಲಿನ ದೌರ್ಜನ್ಯ ಖಂಡಿಸಿ ಪತ್ರಕರ್ತರ ಸಂಘದಿಂದ ಸಹಾಯಕ ಆಯುಕ್ತರಿಗೆ ಮನವಿ. ಶ್ರಾವಣ ಮಾಸದ ನಿಮಿತ್ತ ಸಹಸ್ರಲಿಂಗಾರ್ಚನೆ ನೆರವೇರಿಸಿದ ಸ್ವರ್ಣವಲ್ಲಿಯ ಯತಿಶ್ರೀಗಳು. ಮಕ್ಕಳು ಪಠ್ಯ ಚಟುವಟಿಕೆ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲೂ ಪಾಲ್ಗೊಳ್ಳಬೇಕು, ಶಾಸಕ ಭೀಮಣ್ಣ ನಾಯ್ಕ್. ಗಂಡ ಹೆಂಡತಿಯರಲ್ಲಿ ಸಂಘರ್ಷ ಸಹಜ, ಆದರೆ ಅದೇ ವಿರಸವಾಗಬಾರದು, ಡಾಕ್ಟರ್ ಲಕ್ಷ್ಮೀದೇವಿ. ರಂಗಪಯಣದಿಂದ ನಿರ್ದಿಂಗದ ಶಾಲಾ ರಂಗ ಪ್ರಯೋಗ. ಮತ್ತು ಕೊನೆಯ ಶ್ರಾವಣ ಶುಕ್ರವಾರದಂದು ಎಲ್ಲರ ಮನೆ ಮನದಲ್ಲಿ ಅರಳಿ ನಿಂತ ಶ್ರೀ ಲಕ್ಷ್ಮೀದೇವಿ. ಮೊನ್ನೆ ದಾಂಡೇಲಿಯಲ್ಲಿ ವಸತಿ ನಿಲಯವೊಂದರ ವಿದ್ಯಾರ್ಥಿಗಳ ಪ್ರತಿಭಟನೆಯ ಸಮಯದಲ್ಲಿ ಅಲ್ಲಿನ ಸಿಪಿಐ ಭೀಮಣ್ಣ ಸೂರಿ ಅವರು ಕಸಾಪ ಜಿಲ್ಲಾಧ್ಯಕ್ಷ ಪತ್ರಕರ್ತ ಬಿಎನ್ ವಾಸರೆ ಹಾಗೂ ಇನ್ನಿತರ ಪತ್ರಕರ್ತರೊಂದಿಗಿನ ವರ್ತನೆಗೆ ಕನ್ನಡ ಸಾಹಿತ್ಯ ಪರಿಷತ್ ತೀವ್ರವಾಗಿ ಖಂಡಿಸುತ್ತದೆ. ನಾಡನುಡಿಯ ಸೇವೆಗಾಗಿ ಇರುವ ಸ್ವಾಯತ್ತ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಪತ್ರಕರ್ತರು ಹಾಗೂ ಸಾರ್ವಜನಿಕರಿಗೆ ರಕ್ಷಣೆ ನೀಡಬೇಕಾದ ಸಿಪಿಐ ಅವರು ಸಂಯಮ ಮೀರಿ ವರ್ತಿಸಬಾರದಿತ್ತು. ಘಟನೆಗೆ ಸಂಬಂಧಿಸಿದಂತೆ ವಿಚಾರಣೆ ನಡೆಸಬೇಕೆಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಗೋಪಾಲ್ ನಾಯ್ಕ್ ನೇತೃತ್ವದಲ್ಲಿ ತಹಶೀಲ್ದಾರರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಉಪ ತಹಶೀಲ್ದಾರ್ ಜಿಎಲ್ ಶ್ಯಾಮಸುಂದರ್ ಮನವಿ ಸ್ವೀಕರಿಸಿದರು. ಕಸಾಪ ಕೋಶಾಧ್ಯಕ್ಷ ಪಿಬಿ ಹೊಸೂರ್, ಕಾರ್ಯದರ್ಶಿ ಅಣ್ಣಪ್ಪ ನಾಯ್ಕ್, ಪದಾಧಿಕಾರಿ ಉಷಾ ಪ್ರಶಾಂತ್ ನಾಯ್ಕ್, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಸಿಎಫ್ ಗೌಡರ್, ಪತ್ರಕರ್ತ ಕಸಾಪ ಮಾಜಿ ಅಧ್ಯಕ್ಷ ಕನ್ನೇಶ್ ಕೋಲ್ಸಿರ್ಸಿ ಉಪಸ್ಥಿತರಿದ್ದರು. ಸೊಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಶ್ರಾವಣ ಮಾಸದ ಮೊದಲ ಸಹಸ್ರಲಿಂಗಾರ್ಚನೆಯನ್ನು ಶ್ರೀ ಮಗಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳು ಹಾಗೂ ಕಿರಿಯ ಯತಿ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಗಳು ನೆರವೇರಿಸಿದರು. ಶಿಕ್ಷಣದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ತೊಡಗಿಕೊಳ್ಳುವಂತೆ ಮಾಡುವ ಹಾಗೂ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರತರಲು ಸರ್ಕಾರ ರೂಪಿಸಿದ ಕಾರ್ಯಕ್ರಮವೇ ಪ್ರತಿಭಾ ಕಾರಂಜಿ ಎಂದು ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಅವರು ತಾಲೂಕಿನ ಸಿರ್ಸಿಮಕ್ಕಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಣಸೆಕೊಪ್ಪ ಕ್ಲಸ್ಟರ್ ಮಟ್ಟದ 2024-25ನೇ ಸಾಲಿನ ಪ್ರತಿಭಾ ಕಾರಂಜಿಯನ್ನು ಉದ್ಘಾಟಿಸಿ ಮಾತನಾಡಿದರು.
ಪ್ರತಿಭಾ ಕಾರಂಜಿಯು ಗ್ರಾಮೀಣ ಸಂಸ್ಕೃತಿಯನ್ನು ಉಳಿಸಲು ಸಹಕಾರಿಯಾಗಿದೆ. ಇದರಿಂದ ಮಕ್ಕಳಲ್ಲಿ ಸಂಸ್ಕಾರ ಬೆಳೆದು ಅವರು ದೇಶದ ಭವಿಷ್ಯವಾಗಿ ರೂಪುಗೊಳ್ಳಲು ಸಾಧ್ಯವಿದೆ ಎಂದರು. ಗಂಡ ಹೆಂಡತಿಯರ ನಡುವೆ ಸಂಘರ್ಷವಿದ್ದೇ ಇರುತ್ತದೆ, ಅದು ಹೊಸದಲ್ಲ. ಹಾಗೆ ನೋಡಿದರೆ ಎಲ್ಲ ಸಂಬಂಧಗಳ ನಡುವೆಯೂ ಸಂಘರ್ಷ ಸಹಜ. ನಮ್ಮ ಸ್ವಾರ್ಥ, ಕೋಪ, ದುರಾಸೆ, ಅತೃಪ್ತಿ, ನಿರಾಸೆಗಳು ಸಂಬಂಧವನ್ನು ಬಿಗಡಾಯಿಸದಂತೆ ಮಾನವೀಯ ನೆಲೆಯಲ್ಲಿ ವರ್ತಿಸುವಂತೆ ಮಾಡಲು ಮಾರ್ಗದರ್ಶನ ಬೇಕು. ಅಂತಹ ಮಾರ್ಗದರ್ಶನವನ್ನು ಆಪ್ತ ಸಮಾಲೋಚನೆಗಳ ಮೂಲಕ ತುಂಬಿಕೊಳ್ಳಬಹುದು. ಸಾಂತ್ವನ ಕೇಂದ್ರಗಳು ಆಪ್ತ ಸಮಾಲೋಚನೆಗಳ ಮೂಲಕ ಸಮಾಜದಲ್ಲಿ ಉತ್ತಮ ಸಂಬಂಧಗಳು ಮೂಡಲು ಕಾರಣವಾಗಿವೆ ಎಂದು ಇಲಾಖೆಯ ಕಾರವಾರ ಹಿರಿಯ ಸಹಾಯಕ ನಿರ್ದೇಶಕರಾದ ಹಾಗೂ ಹಳಿಯಾಳದ ಇನ್ಚಾರ್ಜ್ ಸಿಡಿಪಿಒ ಆದ ಶ್ರೀಮತಿ ಡಾಕ್ಟರ್ ಲಕ್ಷ್ಮೀದೇವಿ ಹೇಳಿದರು. ಅವರು ಸಿರ್ಸಿಯ ಮಹಿಳಾ ಸಾಂತ್ವನ ಸಹಾಯವಾಣಿ ಕಚೇರಿಯಲ್ಲಿ ನಡೆದ ಪಾರ್ವತಿ ವೈದ್ಯ ದತ್ತಿನಿಧಿ ಪುರಸ್ಕಾರವನ್ನು ಫಲಾನುಭವಿಗೆ ನೀಡಿ ಮಾತನಾಡಿದರು. ಸಿರ್ಸಿ ತಾಲೂಕಿನ ಮಳಲ್ಗಾಂವ್ನ ವಿಶೇಷ ಚೇತನರಾದ ತಾರಾ ಮಡಿವಾಳ್ ಅವರಿಗೆ ಈ ವರ್ಷದ ಪಾರ್ವತಿ ವೈದ್ಯ ದತ್ತಿನಿಧಿಯನ್ನಿಟ್ಟು ಪುರಸ್ಕರಿಸಲಾಯಿತು. ಆನಂದ ಮತ್ತು ಅರಿವಿನ ರಂಗ ಪಯಣದ ಪ್ರಸಿದ್ಧ ನಾಟಕ ಪ್ರಕಾಶ್ ರಾಜ್ ಪ್ರೊಡಕ್ಷನ್ ನಿರ್ದಿಗಂತದ ಶಾಲಾ ರಂಗ ರಂಗ ಪ್ರಯೋಗವು ತಾಲೂಕಿನ ಹಲವೆಡೆ ನಡೆಯುತ್ತಿದೆ. ಹಾಡು, ಕತೆ, ಪ್ರಹಸನ, ನಾಟಕ, ಬೊಂಬೆಗಳ ನಡುವೆಯ ವಿಶಿಷ್ಟ ಶಾಲಾ ರಂಗವನ್ನು ಹೆಸರಾಂತ ರಂಗಕರ್ಮಿ ಡಾಕ್ಟರ್ ಶ್ರೀಪಾದ್ ಭಟ್ ನಿರ್ದೇಶನದಲ್ಲಿ ಜನಮೆಚ್ಚುಗೆ ಗಳಿಸಿದೆ. ಈ ಪ್ರಯೋಗಕ್ಕೆ ಅನುಷಾ ಶೆಟ್ಟಿ ಆಕರ್ಷಕ ಸಂಗೀತ, ಮುನ್ನಾ ಮೈಸೂರ್, ಕಾಜು ಗುತ್ತಲ ಸಹಕಾರದ ರಂಗದ ಪ್ರಯೋಗ ಜನಮೆಚ್ಚುಗೆ ಗಳಿಸುತ್ತಿದೆ. ಈ ಪ್ರಯೋಗ 3 ಗಂಟೆಗಳ ಅವಧಿಯದಾಗಿದ್ದು, ಕುಳುವೆ ಜನತಾ ವಿದ್ಯಾಲಯದಲ್ಲಿ, ನಗರದ ತೋಟಗಾರಿಕಾ ಕಾಲೇಜಿನಲ್ಲಿ ಪ್ರದರ್ಶನ ಕಂಡಿದೆ. 31ರಂದು ಸಂಜೆ 5:30ರಿಂದ ಕಲ್ಲಿ ಮೊರಾರ್ಜಿ ಶಾಲೆಯಲ್ಲಿ ಪ್ರದರ್ಶನ ಕಾಣಲಿದೆ. ರಂಗಕರ್ಮಿ ಚಂದ್ರು ಉಡುಪಿ ಸ್ಥಳೀಯವಾಗಿ ಸಂಯೋಜಿಸಿದ್ದಾರೆ.
I am America. Dollar, dollar. ನಾನು ಜರ್ಮನಿ. Army power. ನಾನು England. Koh-i-Noor diamond. Russia your friend. But in war front. Discount sale. We are on discount sale. Discount sale. We are on discount sale.
ಹಾಂ, ಕೇಳ್ತಾ ಇದೆ. ಹಲೋ. ಹಾಂ, ನಮಸ್ತೆ. ಹೊರಗೆ ಕಳಿಸಿದ್ದೇನೆ, ಹೊರಗೆ ಕಳಿಸಿದ್ದೇನೆ. ಹೋಗಿದ್ದಾಳೆ ಹೊರಗೆ. ಶಾಲೆಯಿಂದ ಹೊರಗೆ ಹೋಗಿದ್ದಾಳೆ.
ಮೇಡಮ್, ಬನ್ನಿ ಮೇಡಮ್, ಬನ್ನಿ ಬನ್ನಿ ಬನ್ನಿ.
ಹಾಂ, ಹೌದು, ಹೊರಗೆ ಬಂದಿದ್ದಾಳೆ, ಹೊರಗಿದ್ದಾಳೆ.
ಇದು ನೋಡಿ, ಅಮೇರಿಕಾದು ಹೈ ಕ್ವಾಲಿಟಿದು, 2000 ಓನ್ಲಿ, ಓನ್ಲಿ.
ಸರಿ, ಒಂದು ನಿಮಿಷ. ಹೊರಗೆ ಹೋಗಿದ್ದಾಳೆ, ಕಳಿಸಿದ್ದೀನಿ.
ಮೇಡಮ್, ಇದು ನೋಡಿ, ಜರ್ಮನಿದು.
ಹಲೋ.
499.
ಓನ್ಲಿ.
ಮೇಡಮ್, ಇದು ನೋಡಿ, ರಷ್ಯಾದು 599.
699.
ಹಾ, 699. ಮೇಡಮ್, ಇದು ನೋಡಿ, XYZ.
1095 only.
Only.
ಹೊರಗೆ ಹೋಗಿದ್ದಾನೆ, ಹೊರಗೆ ಹೋಗಿದ್ದಾಳೆ, ಹೋಗಿದ್ದಾಳೆ, ಹೋಗಿದ್ದಾಳೆ.
ಮೇಡಮ್, ಇದು ನೋಡಿ, ಇಂಗ್ಲೆಂಡ್ Pussycat brand.
5 ನಿಮಿಷ, 5 ನಿಮಿಷ ಕಳಿಸ್ತೀನಿ.
899 only.
Only, only. ಹಾ, ಓನ್ಲಿ. ಮೇಡಮ್, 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 ಯಾಕೆ ಬಟ್ಟೆ ತಗೊಳ್ಳೋದಿಲ್ವಾ?
ನನ್ನ ಹತ್ರ ಬರೀ 100 ಇದೆ.
ಅಯ್ಯೋ.
Such a time waste, man.
Energy also waste.
Makeup also.
Shravana ಮಾಸದ ಕೊನೆಯ ಶುಕ್ರವಾರದ ಪೂಜೆ ಇಂದಿಗೆ ಕೊನೆಯಾಗಿದ್ದು, ಮಹಿಳೆಯರು ತಮ್ಮ ಮನೆಯಲ್ಲಿ ಶುಕ್ರವಾರದ ಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸುವುದರ ಮೂಲಕ ಭಕ್ತಿ ಸಮರ್ಪಿಸಿದರು. ಇಂದು ಕೊನೆಯ ಶ್ರಾವಣವಾಗಿದ್ದರಿಂದ ಭಾಗಶಃ ಮಹಿಳೆಯರ ಹಣೆ ಮತ್ತು ಗಲ್ಲದ ಮೇಲೆ ಅರಿಶಿನ ಕುಂಕುಮ ರಾರಾಜಿಸಿದವು. ಮುತ್ತೈದೆಯರು ಪರಸ್ಪರ ಉಡಿ ತುಂಬಿ ಅರಿಶಿನ ಕುಂಕುಮ ಹಚ್ಚಿ ಆಶೀರ್ವಾದ ಪಡೆದುಕೊಂಡರು. ಕೊನೆಯ ಶ್ರಾವಣ ಮಾಸದ ಪೂಜೆಯನ್ನು ವಿಜೃಂಭಣೆಯಿಂದ ಮಾಡುವ ನಿಟ್ಟಿನಲ್ಲಿ ಮಹಿಳೆಯರು ಮನೆ ಮನೆಗಳನ್ನು ಹೂ, ಹಸಿರು ತೋರಣ ಹಾಗೂ ವಿದ್ಯುತ್ ಅಲಂಕಾರಗಳಿಂದ ಅಲಂಕರಿಸಿ ಮಹಿಳೆಯರನ್ನು ಸೆಳೆಯುವಂತೆ ಮಾಡಿದ್ದರು. ಕೆಲವೊಂದು ಮನೆಯಲ್ಲಿ ಪೈಪೋಟಿ ನೀಡುವಷ್ಟರ ಮಟ್ಟಿಗೆ ಮಹಾಲಕ್ಷ್ಮಿಯನ್ನು ಅಲಂಕಾರಗೊಳಿಸಿ ಪೂಜೆಗೆ ಸಿದ್ಧಗೊಳಿಸಿರುವುದು ಕಂಡುಬಂತು.
अयि गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दुर्धरदर्शिनि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि कोशरते तनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते। अयि जगदम्ब मदम्ब कदम्ब वनप्रियवासिनि हासरते शिखरि शिरोमणि तुङ्ग हिमालय शृङ्ग निजालय मध्यगते मधु मधुरे मधुकैटभगञ्जिनि कैटभभञ्जिनि रासरते जय जय हे महिषासुरमर्दिनि रम्यकपर्दिनि शैलसुते। ऐशतखण्डविखण्डितरुण्डवितुण्डितशुण्डगजाधिपते रिपुगजगण्डविदारण चण्ड पराक्रम शुण्ड मृगाधिपते निजभुजदण्डनिपातित चण्डनिपातित मुण्डभटाधिपते जय जय हे महिषासुरमर्दिनि रम्यकपर्दिनि शैलसुते। ऐरणदुर्मदशत्रुवधोदित दुर्धर निर्झर शक्तिभृते चतुरविचार धुरीण महाशिवदूतकृत प्रमदाधिपते दुरित दुरीह दुराशय दुर्मति दानवदूतकृतान्तमते जय जय हे महिषासुरमर्दिनि रम्यकपर्दिनि शैलसुते।
सुमनसवन्दित सुन्दरि माधवि चन्द्रसहोदरि हेममयि मुनिगणवन्दित मोक्षप्रदायिनि मञ्जुळभाषिणि वेदनुते पङ्कजवासिनि।
अयि शरणागत वैरिवधूवर वीरवराभयदायकरे त्रिभुवनमस्तकशूलविरोधि शिरोधि कृतामलशूलकरे धुमि धुमि तामरदुन्दुभिनादमहोमुखरीकृत तिग्मकरे जय जय हे महिषासुरमर्दिनि रम्यकपर्दिनि शैलसुते। अयि निजहुङ्कृति मात्र निराकृत धूम्रविलोचन धूम्रशते समर विशोषित शोणित बीज समुद्भव शोणित बीजलते शिव शिव शुम्भ निशुम्भ महाहवतर्पित भूत पिशाच जय जय हे महिषासुरमर्दिनि रम्यकपर्दिनि शैलसुते। धनुरनुसङ्गरणक्षणसङ्गपरिस्फुरदङ्गनटत्कटके कनकपिशङ्गपृषत्कनिषङ्गरसद्भटशृङ्गहतावटुके कृतचतुरङ्गबलक्षितिरङ्गघटद्बहुरङ्गरटद्बटुके जय जय हे महिषासुरमर्दिनि रम्यकपर्दिनि शैलसुते। सुरललनाततथेयि तथेयि कृताभिनयोदर नृत्यरते कृतकुकुट कुकुटो गडदादिकताळकुतूहलगानरते झुझुकुट झुक्कुट दिन्दिमि तद्ध्वनि धीरमृदङ्गनिनादरते जय जय हे महिषासुरमर्दिनि रम्यकपर्दिनि शैलसुते। जय जय जप्य जये जय शब्द परस्तुति तत्पर विश्वनुते चण चण झिञ्झिमि झिङ्कृतनूपुर सिञ्चित मोहित भूतपते नटित नटात नटी नटनायक नाटित नाट्य सुगानरते जय जय हे महिषासुरमर्दिनि रम्यकपर्दिनि शैलसुते। अयि सुमनः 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 सुमनोहर कान्तियुते श्रुतरजनी रजनी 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 करवक्त्रवृते सुनयन विभ्रमर भ्रमर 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 भ्रमराधिपते जय जय हे महिषासुरमर्दिनि रम्यकपर्दिनि शैलसुते।
ललिते जय जय हे महिषासुरमर्दिनि रम्यकपर्दिनि शैलसुते। अविरलगण्डगलन्मदमेदुरमत्तमतङ्गजराजपते त्रिभुवनभूषणभूतकलानिधिरूपपयोनिधि राजसुते। अयि सुदती जनलालसमानसमोहन मन्मथ राजसुते जय जय हे महिषासुरमर्दिनि रम्यकपर्दिनि शैलसुते। कमलदलामलकोमलकान्तिकलाकलितामलफाललते सकलविलासकलानिलयक्रमकेळि चलत्कलहंसकुले अलिकुलसङ्कुलकुवलयमण्डलमौलिमिलद्बकुलालिकुले जय जय हे महिषासुरमर्दिनि रम्यकपर्दिनि शैलसुते। करमुरलीरववीजितकूजितलज्जितकोकिलमञ्जुमते मिलितपुलिन्द मनोहर कुञ्चितरञ्जितशैलनिकुञ्जगते निजगुणभूत महाशबरीगण सद्गुण संवृतकेलितले जय जय हे महिषासुरमर्दिनि रम्यकपर्दिनि शैलसुते। कटितटपीतटुकूलविचित्रमयूखतिरस्कृतचन्द्ररुचे प्रणतसुरासुरमौलिमणिस्फुरदंशुलसन्नकचन्द्ररुचे जितकनकाचलमौलिपदोर्जितनिर्भरकुञ्जरकुम्भकुचे जय जय हे महिषासुरमर्दिनि रम्यकपर्दिनि शैलसुते। विजितसहस्रकरैकसहस्रकरैकसहस्रकरैकनुते कृतसुरतारकसङ्गरतारकसङ्गरतारकसूनुसुते सुरतसमाधि समान समाधि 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 सुजातरते जय जय हे महिषासुरम।
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.